ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಸಹೋದ್ಯೋಗಿ ನಾಗೇಂದ್ರ ಬಾಬು ಲೈವ್ ಕನೆಕ್ಟ್ ಆಗಿದ್ದಾರೆ. ನಾಗೇಂದ್ರ ಬಾಬು, sowjanya ತಂದೆನೇ ಹೈಕೋರ್ಟ್ಗೆ ಬರ್ಕೊಟ್ಟಿದ್ದಾರೆ, ನಮ್ಮಲ್ಲಿ ಯಾವುದೇ ಹೆಚ್ಚಿನ ಹೊಸ ಸಾಕ್ಷ್ಯ ಇಲ್ಲ ಅಂತ ಅಂತ ರುದ್ರಮುನಿಯವರು ಹೇಳಿರ್ತಕ್ಕಂಥದ್ದು. ಈಗ ಅದಾದ ನಂತರ ಹಲವು ವರ್ಷಗಳು ಕಳೆದಿದೆ. sowjanya ಹೋರಾಟಗಾರರು ಇನ್ನೂನು ಇದೇ ಬುರ್ಡೆ ಗ್ಯಾಂಗ್, ಸೋ ಕಾಲ್ಡ್ ಬುರ್ಡೆ ಗ್ಯಾಂಗ್, ಇನ್ನೂನು ನಮ್ಮ ಹತ್ರ ಆ ಸಾಕ್ಷ್ಯ ಇದೆ, ಈ ಸಾಕ್ಷ್ಯ ಇದೆ, ಮೊನ್ನೆ ಮೊನ್ನೆ ಅಷ್ಟೇ ಅಲ್ಲಿ ಯಾರೋ ಹಾಸನದಲ್ಲಿ ನಾನು ಕಿಡ್ನಾಪ್ ಆಗಿರೋದನ್ನ ನೋಡ್ದೆ ಅಂತ ಬಂದಿರತಕ್ಕಂಥ ಮಹಿಳೆ, ಹೀಗೆ ಸೃಷ್ಟಿ ಆಗ್ತಾನೆ ಇದೆ. ಇವ್ರು ಯಾರು ಕೋರ್ಟಿಗೆ ಹೋಗಲ್ಲ, ಬಟ್ ಕತೆ ಹೇಳ್ತಾರೆ ಹೊರಗಡೆ. ಏನ್ ನಡೀತಾ ಇದೆ sowjanya ಕೇಸಲ್ಲಿ? ಸುಮ್ನೆ ಆ ಕೇಸನ್ನ ಜೀವಂತ ಇಡೋದಕ್ಕೋಸ್ಕರ ಅಂತಾನೆ ಒಂದಷ್ಟು ಹಾದಿ ಬೀದಿ ಹೋರಾಟ ನಡೀತಾ ಇದೆಯಾ ನಾಗೇಂದ್ರ ಬಾಬು?
ಶ್ರೀಲಕ್ಷ್ಮಿ ನೋಡಿ, ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ sowjanya justice for soujanya ಅಂತ ಹೇಳಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇರುವಂತ ಪ್ರತಿಯೊಬ್ಬರಲ್ಲೂ ಕೂಡ ಪ್ರಶ್ನೆ ಮಾಡಬೇಕಾಗಿರುವಂತದ್ದು, ಇಷ್ಟು ವರ್ಷಗಳ ಕಾಲ ನೀವು ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ, ನ್ಯಾಯವನ್ನ ಕೊಡಿಸುವ ಸಲುವಾಗಿ ಒಂದು ಹೋರಾಟ ನಡೀತಾ ಇದೆಯಾ ಅಥವಾ ಬೇರೆ ಯಾವ್ದಾದ್ರು ಉದ್ದೇಶಗಳು ಇದೆಯಾ ಅನ್ನುವ ಅನುಮಾನಗಳು ಈಗ ಕಾಡೋದಕ್ಕೆ ಶುರುವಾಗ್ತಾ ಇದೆ. ನೋಡಿ, ಈಗ ಪ್ರಮುಖವಾಗಿ ಅಂದಿನ ಅಧಿಕಾರಿ ಆಗಿದ್ದಂತಹ ರುದ್ರಮುನಿಯವರು ರಿಪಬ್ಲಿಕ್ ಕನ್ನಡದ ಸ್ಟುಡಿಯೋದಲ್ಲಿ ಒಂದಷ್ಟು ಅಚ್ಚರಿಯ ಅಂಶಗಳನ್ನ ತಿಳಿಸಿದ್ದಾರೆ. ಅದಕ್ಕೆ ಪೂರಕವಾಗುವಂತಹ ಒಂದಷ್ಟು ಘಟನೆಗಳನ್ನ ಕೂಡ ನಾವಿಲ್ಲಿ ಮೆಲುಕು ಹಾಕೋದಾದ್ರೆ ಶ್ರೀಲಕ್ಷ್ಮಿ, ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ ಬಿಜೆಪಿಯ ಬಹುತೇಕ ಎಲ್ಲಾ ನಾಯಕರು ಕೂಡ dharmasthala ಕ್ಕೆ ಬಂದಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಂಡ dharmasthala ಕ್ಕೆ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗಿ ನೇರವಾಗಿ ಸುಜಾತ ಅವರ ಮನೆಗೆ ಹೋಗಿ ಕುಸುಮಾವತಿ ಅವರ ಬಳಿ, ಅಂದ್ರೆ ಸುಜಾತ ಅವರ ತಾಯಿ ಕುಸುಮಾವತಿ ಅವರ ಹತ್ರ ಮಾತಾಡಿ ಬರ್ತಾರೆ. ಮಾತಾಡುವಂತ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ ಬಿಜೆಪಿ ನಾಯಕರು. ಸುಪ್ರೀಂ ಕೋರ್ಟ್ಗೆ ನೀವೇನಾದ್ರೂ ಹೋಗೋದಾದ್ರೆ ನಾವು ಅದಕ್ಕೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆನ ನಾವು ಮಾಡ್ತೀವಿ, ಅದಕ್ಕೆ ಏನೇ ಖರ್ಚು ವೆಚ್ಚ ಇದ್ರೂ ಕೂಡ ನಾವು ಅದನ್ನ ಭರಿಸೋದಕ್ಕೆ ಸಿದ್ಧವಾಗಿದ್ದೀವಿ ಅಂತೇಳಿ ಬಿಜೆಪಿ ನಾಯಕರು ಕೂಡ ಈ ವಿಚಾರವಾಗಿ ಕುಸುಮಾವತಿ ಅವರ ಬಳಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ನೋಡಿ, ಇದಷ್ಟೇ ಅಲ್ಲ, ಬಹಳ ದಿನಗಳಿಂದ ಕೋರ್ಟ್ಗೆ ಹೋಗಬೇಕು ಅಂತೇಳಿ ನಾವು ನಮ್ಮ ಹತ್ರ ದಾಖಲೆ ಇದೆ ಅಂತೇಳಿ ಹೇಳ್ಕೊಂಡು ಬರ್ತಿದ್ದಾರೆ. ಆದ್ರೆ ಇವರು ಯಾಕೆ ನ್ಯಾಯಾಂಗದ ಒಂದು ರೀತಿಯಲ್ಲಿ ಕಾನೂನಾತ್ಮಕವಾದಂತಹ ಒಂದು ಹೋರಾಟಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವ ಅನುಮಾನಗಳು ಕಾಡ್ತಾ ಇತ್ತು. ಅದಕ್ಕೆ ಪೂರಕವಾಗುವಂತೆ ಈಗ ರುದ್ರಮುನಿಯವರ ಹೇಳಿಕೆ ಸಾಕ್ಷಿ ಆಗ್ತಾ ಇದೆ. ನೋಡಿ, ಬಹಳ ವರ್ಷಗಳಿಂದ justice for soujanya ಅಂತ ಹೇಳಿ ಹೋರಾಟವನ್ನ ನಡ್ಕೊಂಡ್ ಬಂದಾಗಿದೆ. ಸಾಕಷ್ಟು ಕಡೆ ಸಭೆಗಳನ್ನ ಮಾಡಲಾಗಿದೆ. ಅನೇಕರು ಪಾದಯಾತ್ರೆಗಳನ್ನ ಮಾಡುವ ಮೂಲಕ ಒಂದಷ್ಟು ಅವ್ರದೇ ಆದಂತಹ ಆಯಾಮದಲ್ಲಿ ವಿಭಿನ್ನವಾಗಿ ಪ್ರತಿಭಟನೆಗಳನ್ನ ಕೂಡ ಮಾಡ್ತಾ ಬರ್ತಿದ್ರು. ಆದ್ರೆ ಯಾರು ಕೂಡ ಈ ವಿಚಾರವನ್ನ ಕಾನೂನಾತ್ಮಕವಾಗಿ ಒಂದು ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ಮುಂದಕ್ಕೆ ಬರ್ಲಿಲ್ವಾ ಅನ್ನುವ ಪ್ರಶ್ನೆಗಳು ಉದ್ಭವ ಆಗ್ತಾ ಇತ್ತು. ಅದಕ್ಕೆ ಕಾರಣ ಏನು ಅನ್ನೋದು ಈಗ ಒಂದೊಂದಾಗಿ ಬಹಿರಂಗ ಆಗ್ತಾ ಇದೆ. ನೋಡಿ, ಇಲ್ಲಿ ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಇಲ್ಲ ಅಂತ ಹೇಳಿ sowjanya ಅವರ ತಂದೆನೇ ಬರೆದು ಕೊಟ್ಟಾಗಿದೆ ಹೈಕೋರ್ಟ್ಗೆ ಅಂತ ಹೇಳಿ. ಹಾಗಾದ್ರೆ ಸಾಕ್ಷಿಗಳು ಇಲ್ಲದಿದ್ದರೆ ಯಾವ ಕಾರಣಕ್ಕೋಸ್ಕರ ನಮ್ಮ ಹತ್ರ ದಾಖಲೆಗಳಿದೆ, ಸಾಕ್ಷಿಗಳಿದೆ ಅಂತ ಹೇಳಿಕೊಂಡು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ, ಜನರಿಗೆ ಕಣ್ಣಿಗೆ ಮಣ್ಣೆರಚುವ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದಾರೆ? ಇಲ್ಲಿ ನಿಜವಾಗ್ಲೂ ಕೂಡ justice for sowjanya ಅನ್ನೋ ಹೋರಾಟ ನಡೀತಾ ಇದೆಯಾ ಅಥವಾ ಈ ಒಂದು ಹೋರಾಟದ ಹೆಸರಲ್ಲಿ ಬೇರೆದೇ ದುರುದ್ದೇಶಗಳು ಏನಾದರೂ ಇದೆಯಾ ಅನ್ನುವ ಅನುಮಾನಗಳು ಈಗ ಕಾಡೋದಕ್ಕೆ ಶುರುವಾಗ್ತದೆ. ನೋಡಿ ಶ್ರೀಲಕ್ಷ್ಮಿ, ನಿಜವಾಗ್ಲೂ ಕೂಡ ಇಲ್ಲಿ ನ್ಯಾಯ ಸಿಗಬೇಕು ಅಂತ ಆಗಿದ್ರೆ justice for sowjanya ಹೋರಾಟ ನಡೆದುಕೊಂಡು ಬರ್ತಾ ಇತ್ತಲ್ಲ, ಈ ಹೋರಾಟದ ದಿಕ್ಕುಗಳನ್ನ ತಪ್ಪಿಸಿದಂತವ್ರು ಯಾರು, ದಿಕ್ಕುಗಳಲ್ಲಿ ತಪ್ಪೋದಕ್ಕೆ ಕಾರಣಕರ್ತರು ಯಾರು? ಇವರು ನಿಜವಾಗ್ಲೂ ಕೂಡ ಜಸ್ಟಿಸ್ ಅನ್ನ ಕೊಡಿಸಬೇಕು ಅಂತ ಆಗಿದ್ರೆ ಬೇರೆ ಬೇರೆ ರೀತಿಯಾದಂತಹ ಒಂದು ಹೋರಾಟವನ್ನ ಮಾಡಬೇಕಾಗಿತ್ತು, ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡಬೇಕಾಗಿತ್ತು. ಆದ್ರೆ ಯಾವುದನ್ನು ಕೂಡ ಮಾಡದೆ ಕೇವಲ ದಾಖಲೆ ಇದೆ, ಸಾಕ್ಷಿ ಇದೆ ಅಂತೇಳಿ ಕೋರ್ಟ್ ಕೊಡ್ತೀವಿ ಅಂತ ಹೇಳ್ಕೊಂಡು ಬಾಯ್ ಬಾಯ್ ಪಡ್ಕೊಳ್ತಾ ಇರ್ತಾರೆ. ಆದ್ರೆ ಈಗ ಈ ವಿಚಾರವಾಗಿ ನೋಡಿ ಗಮನಿಸಿದ್ರೆ ಸಾಕ್ಷಿಗಳನ್ನ ಕೊಟ್ಟು ಸುಪ್ರೀಂ ಕೋರ್ಟ್ ನಲ್ಲಿ ತನಿಖೆ ಮರು ತನಿಖೆಗೆ ಆಗ್ರಹಿಸಬಹುದಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಆ ಒಂದು ಕೆಲಸಕ್ಕೆ ಮುಂದಾಗಿಲ್ಲ ಅನ್ನೋದೇ ಈಗ ರುದ್ರಮುನಿಯವರ ಮಾತುಗಳಾಗಿದೆ. Srilakshmi.
Right, thank you Nagendra Babu ಡೀಟೇಲ್ಸ್ಗಾಗಿ. Soujanya ಕೇಸ್ನ ಅತಿ ದೊಡ್ಡ ಸತ್ಯವನ್ನ ವೀಕ್ಷಕರೇ republic kannada ನಿಮ್ಮ ಮುಂದೆ ದಿಟ್ಟವಾಗಿ ತೆರೆದಿಟ್ಟಿದೆ. ಸೌಜನ್ಯ ಕೇಸ್ನ ಮಾಜಿ ತನಿಖಾಧಿಕಾರಿ ರುದ್ರಮುನಿ ಅವರು, ಇಡೀ ಕೇಸನ್ನ ತನಿಖೆ ಮಾಡಿದಂತವರು ರುದ್ರಮುನಿ ಅವರು ಎಳೆ ಎಳೆಯಾಗಿ ಆ ಕೇಸ್ನ ಹೂರಣವನ್ನ ತೆರೆದಿಟ್ಟಿದ್ದಾರೆ. ಕೋರ್ಟ್ ಅಲ್ಲಿ ಅದು ಎಲ್ಲವೂ ಡಿಸೈಡ್ ಆಗಿ ಆಗಿದೆ. ಈಗ ಇನ್ನಷ್ಟು ಹೆಚ್ಚುವರಿ ಸಾಕ್ಷ್ಯಗಳಿದ್ರೆ ಅದನ್ನ ಮರು ತನಿಖೆ ಮಾಡಬಹುದು. ಮರು ತನಿಖೆ ಮಾಡಿ ಮರು ತನಿಖೆ ಆಯ್ತು, ಮರು ತನಿಖೆ ಯಾತಕ್ಕೋಸ್ಕರ ಮಾಡೋಣ? ಈಗ ಇದುವರೆಗೆ ಕೊಟ್ಟಿರೋದಕ್ಕಿಂತ ಹೆಚ್ಚಿನ ಸಾಕ್ಷ್ಯ ಏನಾದ್ರೂ ಇದೆಯಾ, ಬೇರೆ ಏನಾದ್ರೂ ವಿಚಾರಗಳಿದೆಯಾ ಇದರಲ್ಲಿ ಮರು ತನಿಖೆ ಮಾಡ್ಬೇಕಪ್ಪ ಅಂತ ಹೇಳುವಂತದ್ದು? ಆ ಬೇರೆ ಏನಾದ್ರೂ ವಿಚಾರ ಇದ್ರೆ ಏನದು ಅಂತ ಕೋರ್ಟ್ ಕೇಳಿದೆ. ಆದ್ರೆ ನೋಡಿ ಇಂಥದೇ ಅಂತ ಹೇಳಿ ಕೋರ್ಟ್ಗೆ ಸಲ್ಲಿಸೋದಕ್ಕೆ ಇವ್ರಿಗಾಗಿಲ್ಲ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಸಹೋದ್ಯೋಗಿ ನಾಗೇಂದ್ರ ಬಾಬು ಲೈವ್ ಕನೆಕ್ಟ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಸೌಜನ್ಯ ತಂದೆನೇ ಹೈಕೋರ್ಟ್ಗೆ ಬರ್ಕೊಟ್ಟಿದ್ದಾರೆ, ನಮ್ಮಲ್ಲಿ ಯಾವುದೇ ಹೆಚ್ಚಿನ ಹೊಸ ಸಾಕ್ಷ್ಯ ಇಲ್ಲ ಅಂತ ಅಂತ ರುದ್ರಮುನಿಯವರು ಹೇಳಿರ್ತಕ್ಕಂಥದ್ದು. ಈಗ ಅದಾದ ನಂತರ ಹಲವು ವರ್ಷಗಳು ಕಳೆದಿದೆ. ಸೌಜನ್ಯ ಹೋರಾಟಗಾರರು ಇನ್ನೂನು ಇದೇ Burude gang, so called Burude gang, ಇನ್ನೂನು ನಮ್ಮ ಹತ್ರ ಆ ಸಾಕ್ಷ್ಯ ಇದೆ, ಈ ಸಾಕ್ಷ್ಯ ಇದೆ, ಮೊನ್ನೆ ಮೊನ್ನೆ ಅಷ್ಟೇ ಅಲ್ಲಿ ಯಾರೋ ಹಾಸನದಲ್ಲಿ ನಾನು ಕಿಡ್ನಾಪ್ ಆಗಿರೋದನ್ನ ನೋಡ್ದೆ ಅಂತ ಬಂದಿರತಕ್ಕಂಥ ಮಹಿಳೆ, ಹೀಗೆ ಸೃಷ್ಟಿ ಆಗ್ತಾನೆ ಇದೆ. ಇವ್ರು ಯಾರು ಕೋರ್ಟ್ಗೆ ಹೋಗಲ್ಲ, ಬಟ್ ಕತೆ ಹೇಳ್ತಾರೆ ಹೊರಗಡೆ. ಏನ್ ನಡೀತಾ ಇದೆ ಸೌಜನ್ಯ ಕೇಸಲ್ಲಿ? ಸುಮ್ನೆ ಆ ಕೇಸನ್ನ ಜೀವಂತ ಇಡೋದಕ್ಕೋಸ್ಕರ ಅಂತಾನೆ ಒಂದಷ್ಟು ಹಾದಿ ಬೀದಿ ಹೋರಾಟ ನಡೀತಾ ಇದೆಯಾ ನಾಗೇಂದ್ರ ಬಾಬು?
ಶ್ರೀಲಕ್ಷ್ಮಿ ನೋಡಿ, ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ Soujanya justice for Soujanya ಅಂತ ಹೇಳಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇರುವಂತ ಪ್ರತಿಯೊಬ್ಬರಲ್ಲೂ ಕೂಡ ಪ್ರಶ್ನೆ ಮಾಡಬೇಕಾಗಿರುವಂತದ್ದು, ಇಷ್ಟು ವರ್ಷಗಳ ಕಾಲ ನೀವು ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಿ, ನ್ಯಾಯವನ್ನ ಕೊಡಿಸುವ ಸಲುವಾಗಿ ಒಂದು ಹೋರಾಟ ನಡೀತಾ ಇದೆಯಾ ಅಥವಾ ಬೇರೆ ಯಾವ್ದಾದ್ರು ಉದ್ದೇಶಗಳು ಇದೆಯಾ ಅನ್ನುವ ಅನುಮಾನಗಳು ಈಗ ಕಾಡೋದಕ್ಕೆ ಶುರುವಾಗ್ತಾ ಇದೆ. ನೋಡಿ, ಈಗ ಪ್ರಮುಖವಾಗಿ ಅಂದಿನ ಅಧಿಕಾರಿ ಆಗಿದ್ದಂತಹ ರುದ್ರಮುನಿಯವರು ರಿಪಬ್ಲಿಕ್ ಕನ್ನಡದ ಸ್ಟುಡಿಯೋದಲ್ಲಿ ಒಂದಷ್ಟು ಅಚ್ಚರಿಯ ಅಂಶಗಳನ್ನ ತಿಳಿಸಿದ್ದಾರೆ. ಅದಕ್ಕೆ ಪೂರಕವಾಗುವಂತಹ ಒಂದಷ್ಟು ಘಟನೆಗಳನ್ನ ಕೂಡ ನಾವಿಲ್ಲಿ ಮೆಲುಕು ಹಾಕೋದಾದ್ರೆ ಶ್ರೀಲಕ್ಷ್ಮಿ, ಕಳೆದ ಕೆಲ ದಿನಗಳ ಹಿಂದೆ ಅಷ್ಟೇ ಬಿಜೆಪಿಯ ಬಹುತೇಕ ಎಲ್ಲಾ ನಾಯಕರು ಕೂಡ dharmasthala ಕ್ಕೆ ಬಂದಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಂಡ dharmasthala ಕ್ಕೆ ಬಂದಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗಿ ನೇರವಾಗಿ ಸುಜಾತ ಅವರ ಮನೆಗೆ ಹೋಗಿ ಕುಸುಮಾವತಿ ಅವರ ಬಳಿ, ಅಂದ್ರೆ ಸುಜಾತ ಅವರ ತಾಯಿ ಕುಸುಮಾವತಿ ಅವರ ಹತ್ರ ಮಾತಾಡಿ ಬರ್ತಾರೆ. ಮಾತಾಡುವಂತ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ ಬಿಜೆಪಿ ನಾಯಕರು. ಸುಪ್ರೀಂ ಕೋರ್ಟ್ಗೆ ನೀವೇನಾದ್ರೂ ಹೋಗೋದಾದ್ರೆ ನಾವು ಅದಕ್ಕೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆನ ನಾವು ಮಾಡ್ತೀವಿ, ಅದಕ್ಕೆ ಏನೇ ಖರ್ಚು ವೆಚ್ಚ ಇದ್ರೂ ಕೂಡ ನಾವು ಅದನ್ನ ಭರಿಸೋದಕ್ಕೆ ಸಿದ್ಧವಾಗಿದ್ದೀವಿ ಅಂತೇಳಿ ಬಿಜೆಪಿ ನಾಯಕರು ಕೂಡ ಈ ವಿಚಾರವಾಗಿ ಕುಸುಮಾವತಿ ಅವರ ಬಳಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ನೋಡಿ, ಇದಷ್ಟೇ ಅಲ್ಲ, ಬಹಳ ದಿನಗಳಿಂದ ಕೋರ್ಟ್ಗೆ ಹೋಗಬೇಕು ಅಂತೇಳಿ ನಾವು ನಮ್ಮ ಹತ್ರ ದಾಖಲೆ ಇದೆ ಅಂತೇಳಿ ಹೇಳ್ಕೊಂಡು ಬರ್ತಿದ್ದಾರೆ. ಆದ್ರೆ ಇವರು ಯಾಕೆ ನ್ಯಾಯಾಂಗದ ಒಂದು ರೀತಿಯಲ್ಲಿ ಕಾನೂನಾತ್ಮಕವಾದಂತಹ ಒಂದು ಹೋರಾಟಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವ ಅನುಮಾನಗಳು ಕಾಡ್ತಾ ಇತ್ತು. ಅದಕ್ಕೆ ಪೂರಕವಾಗುವಂತೆ ಈಗ ರುದ್ರಮುನಿಯವರ ಹೇಳಿಕೆ ಸಾಕ್ಷಿ ಆಗ್ತಾ ಇದೆ. ನೋಡಿ, ಬಹಳ ವರ್ಷಗಳಿಂದ justice for sowjanya ಅಂತ ಹೇಳಿ ಹೋರಾಟವನ್ನ ನಡ್ಕೊಂಡ್ ಬಂದಾಗಿದೆ. ಸಾಕಷ್ಟು ಕಡೆ ಸಭೆಗಳನ್ನ ಮಾಡಲಾಗಿದೆ. ಅನೇಕರು ಪಾದಯಾತ್ರೆಗಳನ್ನ ಮಾಡುವ ಮೂಲಕ ಒಂದಷ್ಟು ಅವ್ರದೇ ಆದಂತಹ ಆಯಾಮದಲ್ಲಿ ವಿಭಿನ್ನವಾಗಿ ಪ್ರತಿಭಟನೆಗಳನ್ನ ಕೂಡ ಮಾಡ್ತಾ ಬರ್ತಿದ್ರು. ಆದ್ರೆ ಯಾರು ಕೂಡ ಈ ವಿಚಾರವನ್ನ ಕಾನೂನಾತ್ಮಕವಾಗಿ ಒಂದು ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ಮುಂದಕ್ಕೆ ಬರ್ಲಿಲ್ವಾ ಅನ್ನುವ ಪ್ರಶ್ನೆಗಳು ಉದ್ಭವ ಆಗ್ತಾ ಇತ್ತು. ಅದಕ್ಕೆ ಕಾರಣ ಏನು ಅನ್ನೋದು ಈಗ ಒಂದೊಂದಾಗಿ ಬಹಿರಂಗ ಆಗ್ತಾ ಇದೆ. ನೋಡಿ, ಇಲ್ಲಿ ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಇಲ್ಲ ಅಂತ ಹೇಳಿ sowjanya ಅವರ ತಂದೆನೇ ಬರೆದು ಕೊಟ್ಟಾಗಿದೆ ಹೈಕೋರ್ಟ್ಗೆ ಅಂತ ಹೇಳಿ. ಹಾಗಾದ್ರೆ ಸಾಕ್ಷಿಗಳು ಇಲ್ಲದಿದ್ದರೆ ಯಾವ ಕಾರಣಕ್ಕೋಸ್ಕರ ನಮ್ಮ ಹತ್ರ ದಾಖಲೆಗಳಿದೆ, ಸಾಕ್ಷಿಗಳಿದೆ ಅಂತ ಹೇಳಿಕೊಂಡು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ, ಜನರಿಗೆ ಕಣ್ಣಿಗೆ ಮಣ್ಣೆರಚುವ ಕೆಲಸವನ್ನ ಯಾಕೆ ಮಾಡ್ತಾ ಇದ್ದಾರೆ? ಇಲ್ಲಿ ನಿಜವಾಗ್ಲೂ ಕೂಡ justice for sowjanya ಅನ್ನೋ ಹೋರಾಟ ನಡೀತಾ ಇದೆಯಾ ಅಥವಾ ಈ ಒಂದು ಹೋರಾಟದ ಹೆಸರಲ್ಲಿ ಬೇರೆದೇ ದುರುದ್ದೇಶಗಳು ಏನಾದ್ರೂ ಇದೆಯಾ ಅನ್ನುವ ಅನುಮಾನಗಳು ಈಗ ಕಾಡೋದಕ್ಕೆ ಶುರುವಾಗ್ತದೆ. ನೋಡಿ ಶ್ರೀಲಕ್ಷ್ಮಿ, ನಿಜವಾಗ್ಲೂ ಕೂಡ ಇಲ್ಲಿ ನ್ಯಾಯ ಸಿಗಬೇಕು ಅಂತ ಆಗಿದ್ರೆ justice for sowjanya ಹೋರಾಟ ನಡೆದುಕೊಂಡು ಬರ್ತಾ ಇತ್ತಲ್ಲ, ಈ ಹೋರಾಟದ ದಿಕ್ಕುಗಳನ್ನ ತಪ್ಪಿಸಿದಂತವ್ರು ಯಾರು? ದಿಕ್ಕುಗಳಲ್ಲಿ ತಪ್ಪೋದಕ್ಕೆ ಕಾರಣಕರ್ತರು ಯಾರು? ಇವರು ನಿಜವಾಗ್ಲೂ ಕೂಡ ಜಸ್ಟಿಸ್ ಅನ್ನ ಕೊಡಿಸಬೇಕು ಅಂತ ಆಗಿದ್ರೆ ಬೇರೆ ಬೇರೆ ರೀತಿಯಾದಂತಹ ಒಂದು ಹೋರಾಟವನ್ನ ಮಾಡಬೇಕಾಗಿತ್ತು, ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡಬೇಕಾಗಿತ್ತು. ಆದ್ರೆ ಯಾವುದನ್ನು ಕೂಡ ಮಾಡದೆ ಕೇವಲ ದಾಖಲೆ ಇದೆ, ಸಾಕ್ಷಿ ಇದೆ ಅಂತೇಳಿ ಕೋರ್ಟ್ ಕೊಡ್ತೀವಿ ಅಂತ ಹೇಳ್ಕೊಂಡು ಆ ಬಾಯ್ ಬಾಯ್ ಪಡ್ಕೊಳ್ತಾ ಇರ್ತಾರೆ. ಆದ್ರೆ ಈಗ ಈ ವಿಚಾರವಾಗಿ ನೋಡಿ ಗಮನಿಸಿದ್ರೆ ಸಾಕ್ಷಿಗಳನ್ನ ಕೊಟ್ಟು ಸುಪ್ರೀಂ ಕೋರ್ಟ್ ನಲ್ಲಿ ತನಿಖೆ ಮರು ತನಿಖೆಗೆ ಆಗ್ರಹಿಸಬಹುದಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಆ ಒಂದು ಕೆಲಸಕ್ಕೆ ಮುಂದಾಗಿಲ್ಲ ಅನ್ನೋದೇ ಈಗ ರುದ್ರಮುನಿಯವರ ಮಾತುಗಳಾಗಿದೆ. Srilakshmi.
Right, thank you Nagendra Babu ಡೀಟೇಲ್ಸ್ಗಾಗಿ. Soujanya ಕೇಸ್ನ ಅತಿ ದೊಡ್ಡ ಸತ್ಯವನ್ನ ವೀಕ್ಷಕರೇ republic kannada ನಿಮ್ಮ ಮುಂದೆ ದಿಟ್ಟವಾಗಿ ತೆರೆದಿಟ್ಟಿದೆ. ಸೌಜನ್ಯ ಕೇಸ್ನ ಮಾಜಿ ತನಿಖಾಧಿಕಾರಿ ರುದ್ರಮುನಿ ಅವರು ಆ ಇಡೀ ಕೇಸನ್ನ ತನಿಖೆ ಮಾಡಿದಂತವರು. ರುದ್ರಮುನಿ ಅವರು ಎಳೆ ಎಳೆಯಾಗಿ ಆ ಕೇಸ್ನ ಹೂರಣವನ್ನ ತೆರೆದಿಟ್ಟಿದ್ದಾರೆ. ಕೋರ್ಟ್ ಅಲ್ಲಿ ಅದು ಎಲ್ಲವೂ ಡಿಸೈಡ್ ಆಗಿ ಆಗಿದೆ. ಈಗ ಇನ್ನಷ್ಟು ಹೆಚ್ಚುವರಿ ಸಾಕ್ಷ್ಯಗಳಿದ್ರೆ ಅದನ್ನ ಮರು ತನಿಖೆ ಮಾಡಬಹುದು. ಮರು ತನಿಖೆ ಮಾಡಿ ಮರು ತನಿಖೆ ಆಯ್ತು, ಮರು ತನಿಖೆ ಯಾತಕ್ಕೋಸ್ಕರ ಮಾಡೋಣ? ಈಗ ಇದುವರೆಗೆ ಕೊಟ್ಟಿರೋದಕ್ಕಿಂತ ಹೆಚ್ಚಿನ ಸಾಕ್ಷ್ಯ ಏನಾದ್ರೂ ಇದೆಯಾ, ಬೇರೆ ಏನಾದ್ರೂ ವಿಚಾರಗಳಿದ್ಯಾ ಇದರಲ್ಲಿ ಮರು ತನಿಖೆ ಮಾಡ್ಬೇಕಪ್ಪ ಅಂತ ಹೇಳುವಂಥದ್ದು? ಆ ಬೇರೆ ಏನಾದ್ರೂ ವಿಚಾರ ಇದ್ರೆ ಏನದು ಅಂತ ಕೋರ್ಟ್ ಕೇಳಿದೆ. ಆದ್ರೆ ನೋಡಿ ಇಂಥದೇ ಅಂತ ಹೇಳಿ ಕೋರ್ಟ್ಗೆ ಸಲ್ಲಿಸೋದಕ್ಕೆ ಇವ್ರಿಗಾಗಿಲ್ಲ.